ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಗಣೇಶನಿಗೆ ಪ್ರಸಾದವಾಗಿ ಮಾಡೋ ಕಡಲೆಕಾಯಿ ಉಸ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸಂಕಷ್ಟಹರ ಚತುರ್ಥಿಗೆ ಪ್ರಸಾದಕ್ಕೆ ಅಂತ ಮಾಡಿದ್ದೆ. ಅದನ್ನು ಹೇಗೆ ಮಾಡಿದ್ದೆ ನಾನು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಅರ್ಧಂಬರ್ಧ ವಿಡಿಯೋ ನೋಡಿ ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ರಾತ್ರಿ ನೆನೆಸಿ ಬೆಳಗ್ಗೆ ಮಾಡೋದ್ರಿಂದ ರಾತ್ರಿ ನಾನು ಸ್ವಲ್ಪನೇ ಇಷ್ಟು ತಗೊಂಡು ನೆನೆಸಿದ್ದೀನಿ ನೋಡಿ. ತುಂಬ ನೆಂದ ಮೇಲೆ ಜಾಸ್ತಿ ಆಗುತ್ತೆ ಇದು. ಹಾಗಾಗಿ ಒಂದು ಕೈಯಲ್ಲಿ ಒಂದು ಇಷ್ಟು ಹಾಕಿ ನೆನೆಸಿದ್ದೀನಿ. ಒಂದು ಸರಿ ತೊಳೆದ್ಬಿಟ್ಟು ನೀರು ಹಾಕಿ ರಾತ್ರಿ ಇಟ್ಟಿದ್ದೀನಿ. ಬೆಳಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಿಟ್ರೆ ಬೆಳಗ್ಗೆ ಮಾಡ್ಬೋದು. ಬೆಳಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಬೇಕು. ಮಧ್ಯಾಹ್ನ ಮಾಡೋದಾದರೆ ಬೆಳಗ್ಗೆ. ಆ ಥರ ಈ ಥರ 4-5 ಗಂಟೆ ಆದರೂ ನೆನೆ ಹಾಕಿ ಇಡಬೇಕು. ತಕ್ಷಣಕ್ಕೆ ಮಾಡೋಕ್ಕಾಗಲ್ಲ ಇದು ಕಡಲೆಕಾಯಿ ಉಸ್ಲಿನ. ನೋಡಿ ಈ ರೀತಿ ಬಂದಿದೆ. ಬೆಳಗ್ಗೆ ಇಷ್ಟಾಗಿದೆ ನೋಡಿ, ನೆಂದುಬಿಟ್ಟು ಇಷ್ಟಾಗಿದೆ. ನಾನು ಒಂದು ಸಣ್ಣ ಕುಕ್ಕರಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಒಂದು ಗ್ಲಾಸು 2 ಸೀಟಿ ಕೂಗಿಸ್ತಾ ಇದ್ದೀನಿ. 2 ಸೀಟಿ ಕೂಗಿಸಿದ್ರೆ ಸಾಕಾಗುತ್ತೆ, ಬೆಂದಿರುತ್ತೆ ಅದು. ಈ ಕಡೆಗೆ ನಾನು ಒಂದು ಈರುಳ್ಳಿ ಹಾಗೆ ಒಂದು 3-4 ಆದರೂ ಸಾಕಾಗುತ್ತೆ ಹಸಿಮೆಣಸು, ಹಾಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆಗೆ ಇಷ್ಟು ಬೆಂದಿದೆ ನೋಡಿ. ಕೈಯಲ್ಲಿ ಮುಟ್ಟಿದರೆ ಈ ರೀತಿ ಆದರೆ ಬೆಂದಿದೆ. 2 ಸೀಟಿ ಕೂಗಿಸಿದ್ರೆ ಆಲ್ಮೋಸ್ಟ್ ಬೆಂದಿರುತ್ತೆ ಅದು. ಈ ಕಡೆಗೆ ಒಂದು ಪಾತ್ರೆಯಲ್ಲಿ ಆ ನೀರು ಬಸ್ಬಿಟ್ಟು ಇಟ್ಕೊಂಡು, ಈ ಕಡೆಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ ನಂತರ ಸಾಸಿವೆ ಸೇರಿಸಿ, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಕಟ್ ಮಾಡಿಟ್ಕೊಂಡಿರೋ ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಪ್ರಸಾದಕ್ಕೆ ಅಂತಲೇ ಅಲ್ಲ, ಮಕ್ಳಿಗೆ ಸಂಜೆ ಟೈಮಲ್ಲಿ ತಿನ್ನೋಕ್ಕೂ ಮಾಡಿಕೊಡ್ಬೋದು. ಈ ರೀತಿ ಚೆನ್ನಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೊಂದು ಸತಿ ಕಮೆಂಟಲ್ಲಿ ತಿಳಿಸಿ. ನಾನು ಈ ರೀತಿ ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಪ್ರಸಾದಕ್ಕೂ ಆಯಿತು, ಮಕ್ಳಿಗೆ ತಿನ್ನೋಕ್ಕೂ ಆಯಿತು, ತುಂಬ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ನಾನು ಇವಾಗ ಮತ್ತೆ ಜೀರಿಗೆ ಸೇರಿಸಿದ್ದೀನಿ ನೋಡಿ. ಜೀರಿಗೆ ಸೇರಿಸ್ಬಿಟ್ಟು ಹಾಗೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಹಾಕಿದ್ದೀನಲ್ಲ, ಈರುಳ್ಳಿ ಹಾಗೆ ಹಸಿಮೆಣಸು ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಇವಾಗ ಫ್ರೈ ಆಗಿದೆ ಇದು ಆಲ್ಮೋಸ್ಟು. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಸೇರಿಸಿದ್ರೂ ಸೇರಿಸ್ಬೋದು, ಸೇರಿಸ್ತಾ ಇದ್ದರೂ ಆಗುತ್ತೆ. ನಾನು ಸೇರಿಸಿದ್ದೀನಿ. ಸ್ವಲ್ಪ ಅಚ್ಕಾರದ ಪೌಡ್ರ್ ಸೇರಿಸಿದ್ದೀನಿ. ಮೆಣಸಿನ್ಕಾಯಿ, ಹಸಿಮೆಣ್ಸು ಆಲ್ರೆಡಿ ಇದೆ, ಬೇಕು ಅಂದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಇಲ್ಲ. ಈ ಕಡೆಗೆ ಬೇಯಿಸಿ ಇಟ್ಕೊಂಡಿದ್ನಲ್ಲ ಕಡಲೆನ, ಅದನ್ನು ಇದ್ರ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಲಾಸ್ಟಲ್ಲಿ ಕೊಬ್ಬರಿ ತುರಿದಿಟ್ಕೊಂಡು ಆ ಕೊಬ್ಬರಿ ತುರಿದದ್ದನ್ನು ಹಾಕಿಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದರೆ ಕಡಲೆಕಾಯಿ ಉಸ್ಲಿ ರೆಡಿ ಆಯಿತು. ನೋಡಿ, ಕಡಲೆಕಾಯಿ ಉಸ್ಲಿ ರೆಡಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಹೇಗೆ ಮಾಡ್ತೀರಾ? ನಾನು ಈ ರೀತಿ ಮಾಡಿದ್ದೀನಿ. ಅಂದರೆ ದೇವರಿಗೆ ಬೆಳ್ಳುಳ್ಳಿ ಆಮೇಲೆ ಸೇರಿಸ್ಬಾರ್ದು ಅಂತ ಹೇಳ್ತಾರೆ. ನಾವು ಆ ರೀತಿ ಏನು ಮಾಡೋಲ್ಲ, ಸೇರಿಸ್ತೀವಿ ಬೆಳ್ಳುಳ್ಳಿ. ಅಂದರೆ ಅಚ್ಕಾರದ ಪೌಡ್ರು ಸೇರಿಸ್ಬಾರ್ದಿತ್ತೇನೋ, ಸೇರಿಸಿದ್ದೀನಿ ನಾನು. ಈ ರೀತಿ ಬಂದಿದೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.